Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಮರಾಠ ಸಾಮ್ರಾಜ್ಯದ ಜನಕ ಶಿವಾಜಿಯ ಮಗ ಸಂಭಾಜಿ. ಆ ಸಂಭಾಜಿ ಒಬ್ಬ ಕುಡುಕ, ಆ ಸಂಭಾಜಿ ಒಬ್ಬ ಕಾಮುಕ, ಸಂಭಾಜಿ ಒಬ್ಬ ನಿಷ್ಪ್ರಯೋಜಕ. ಶಿವಾಜಿಯ ಮಗ ಸಂಭಾಜಿ ಕುಡುಕನಾಗಿದ್ದ, ಕಾಮುಕನಾಗಿದ್ದ, ಅಷ್ಟೇ ಅಲ್ಲ ಆತ ನಿಷ್ಪ್ರಯೋಜಕನೂ ಆಗಿದ್ದ. ಹೀಗಂತ ನಾನು ಹೇಳ್ತಾ ಇಲ್ಲ. ಶಿವಾಜಿ ಮಗ ಸಂಭಾಜಿಯ ಬಗ್ಗೆ ಹೀಗೆ ಹೇಳಿದವರು ಇಬ್ಬರಿದ್ದಾರೆ. ಒಬ್ರು ವಿ ಡಿ ಸಾವರ್ಕರ್, ಮತ್ತೊಬ್ರು ಎಂ ಎಸ್ ಗೋಲ್ವಾಲ್ಕರ್. ಹಿಂದೂ ಮಹಾಸಭಾದ ಸಾವರ್ಕರ್ ಮತ್ತು ಆರ್ ಎಸ್ ಎಸ್ ನ ಚೀಫ್ ಆಗಿದ್ದ ಗೋಲ್ವಾಲ್ಕರ್. ಸಾವರ್ಕರ್ ಬರೆದ ಹಿಂದೂ ಪದ್ಪದ್ ಶಾಹಿ, ಅದರಲ್ಲಿ ಅವರು ಸಂಭಾಜಿಯನ್ನ ಮಹಾಕುಡುಕ ಮತ್ತು ವ್ಯಭಿಚಾರಿ ಎಂದಿದ್ದಾರೆ. ಇದು ದಾಖಲೆಯಲ್ಲಿರುವ ಸತ್ಯ. ಇದೇನೋ ಸೂಲಿಬೆಲೆ ಮತ್ತು ಅಜಿತ್ನಂತವರು ಹೇಳುವ ಕತೆಗಳಲ್ಲ. ಸಾವರ್ಕರ್ ಅವರು ಬರೆದ ಹಿಂದೂ ಪದ್ಪದಶಾಹಿ ಪುಸ್ತಕದಲ್ಲಿರುವ ಅಂಶಗಳು. ಆತ ಮಹಾಕೋಪಿಷ್ಟ, ಹಾಗೆ ಕುಡಿತ ಮತ್ತು ವ್ಯಭಿಚಾರದಲ್ಲೂ ಆತ ಭೋಗಿಯಾಗಿದ್ದ ಅಂತ ಸಾವರ್ಕರ್ ಬರೆದಿದ್ದಾರೆ. ಇನ್ನು ಆರ್ ಎಸ್ ಎಸ್ನ ಎರಡನೇ ಸರಸಂಘ ಚಾಲಕರಾಗಿದ್ದ ಗೋಲ್ವಾಲ್ಕರ್ ಅವರ ಬಂಚ್ ಆಫ್ ಥಾಟ್ಸ್ ಪುಸ್ತಕ, ಅದನ್ನ ಆರ್ ಎಸ್ ಎಸ್ನವರು ತಮ್ಮ ಪವಿತ್ರ ಗ್ರಂಥ ಎಂಬಂತೆ ಕಾಣ್ತಾರೆ. ಅದೇ ಪುಸ್ತಕದಲ್ಲಿ ಗೋಲ್ವಾಲ್ಕರ್ ಅವರು ಸಂಭಾಜಿಯ ದುರ್ಬುದ್ಧಿಯ ಬಗ್ಗೆ ಬರೆದ ಸಾಲುಗಳಿದೆ. ಸಂಭಾಜಿ ಮದ್ಯ ಮತ್ತು ಮಹಿಳೆಯರ ಚಟಕ್ಕೆ ಬಿದ್ದಿದ್ದ ಎಂದು ಆ ಪುಸ್ತಕದಲ್ಲಿಯೂ ಹೇಳಲಾಗಿದೆ. ಅಲ್ಲಿ ಸಂಭಾಜಿ ಕಾಲದಲ್ಲಿದ್ದ ಖಂಡೋಬಲ್ಲಾಲ್ ಎಂಬ ವ್ಯಕ್ತಿಯ ಗುಣಗಾನ ಮಾಡುವ ವೇಳೆ ಸಂಭಾಜಿಯ ಕೆಟ್ಟ ನಡತೆಗಳು ಏನಿತ್ತು ಅನ್ನೋದು ಬೆಳಕಿಗೆ ಬಂದಿದೆ. ಗೋಲ್ವಾಲ್ಕರ್ ಬರೆದಿಟ್ಟಿರುವ ಹಾಗೆ ಸಂಭಾಜಿ ತನ್ನ ಆಸ್ಥಾನದಲ್ಲಿದ್ದ ಖಂಡೋಬಲ್ಲಾಲ್ನ ಸಹೋದರಿಯ ಮೇಲೆ ಕೆಟ್ಟ ದೃಷ್ಟಿ ಬೀರಿದ್ದ. ಆಕೆ ತನ್ನ ಪಾವಿತ್ರ್ಯತೆ ಕಾಪಾಡಲು ಜೀವವನ್ನೇ ಕಳೆದುಕೊಂಡಳು ಎಂದು ಗೋಲ್ವಾಲ್ಕರ್ ಅವರ ಬಂಚ್ ಆಫ್ ಥಾಟ್ಸ್ ಪುಸ್ತಕದಲ್ಲಿ ಉಲ್ಲೇಖ ಇದೆ. ಅಲ್ಲಿಗೆ ಹಿಂದುತ್ವದ ಇಬ್ಬರು ಐಕಾನ್ಗಳೇ ಸೇರ್ಕೊಂಡು ಶಿವಾಜಿ ಮಗನಾದ ಸಂಭಾಜಿಯನ್ನ ಮಹಾಕುಡುಕ ಮತ್ತು ಮಹಾಕಾಮುಕ ಅಂತ ಹೇಳಿದ್ದಾರೆ. ಅಂತಹ ಕುಡುಕ, ಅಂತಹ ಕಾಮುಕ ಸಂಭಾಜಿ ಅದೇಗೆ ಈಗ ಬಲಪಂಥೀಯರಿಗೆ ಪ್ರಾತಸ್ಮರಣೀಯನಾದ ಅನ್ನೋದು ನಮ್ಮ ಪ್ರಶ್ನೆ. ಸಂಘ ಪರಿವಾರದ ಸಂಸ್ಥಾಪಕರೇ ಆಗಿರುವ ಸಾವರ್ಕರ್ ಮತ್ತು ಗೋಲ್ವಾಲ್ಕರ್ ಅವರೇ ಸಂಭಾಜಿಯ ಕೆಟ್ಟ ಮನಸ್ಥಿತಿ ಮತ್ತು ಕೆಟ್ಟ ನಡತೆಗಳನ್ನ ಬಿಚ್ಚಿಟ್ಟಿರುವಾಗ ಈ ಸಂಘ ಪರಿವಾರದ ತುಂಡುಗಳು ಯಾಕೆ ಅದೇ ಸಂಭಾಜಿಯನ್ನ ಎತ್ತಿ ಮೆರೆಸ್ತಾ ಇದ್ದಾರೋ ಗೊತ್ತಿಲ್ಲ. ಹೌದು, ಸಾವರ್ಕರ್ ಮತ್ತು ಗೋಲ್ವಾಲ್ಕರ್ ಹೇಳಿದ್ರಲ್ಲಿ ವಾಸ್ತವಾಂಶ ಇದೆ. ಯಾಕಂದ್ರೆ ಈ ಸಂಭಾಜಿಯ ಕುಡಿತ ಮತ್ತು ವ್ಯಭಿಚಾರ ಮಿತಿಮೀರಿದಾಗ ಶಿವಾಜಿಯೇ ತನ್ನ ಮಗನನ್ನ ಬಂಧಿಸಿ ಜೈಲಿನಲ್ಲಿಟ್ಟಿದ್ದ. ಮಗನ ವ್ಯಸನ ಹೆಚ್ಚಾದಾಗ, ಆತನ ನಡವಳಿಕೆ ಹಾದಿ ತಪ್ಪಿದಾಗ ಆತನಿಗೆ ಕಡಿವಾಣ ಹಾಕಲು ಸಾವಿರದ ಆರುನೂರ ಎಪ್ಪತ್ತ ಎಂಟರಲ್ಲಿ ಸಂಭಾಜಿಯನ್ನ ಬಂಧಿಸಿ ಬನಾಲಾ ಕೋಟೆಯಲ್ಲಿ ಇಟ್ಟಿದ್ದ. ಇದು ಇತಿಹಾಸದಲ್ಲಿ ದಾಖಲಾಗಿರುವ ಫ್ಯಾಕ್ಟ್. ಹಾಗೆ ಸಂಭಾಜಿಯ ಬಗ್ಗೆ ಹಲವು ನಕಾರಾತ್ಮಕ ಅಂಶಗಳು ಇತಿಹಾಸದಲ್ಲಿ ದಾಖಲಾಗಿದೆ. ಅದರ ಬಗ್ಗೆ ಈಗ ಚರ್ಚೆ ಅಗತ್ಯ ಇಲ್ಲ. ಸಂಭಾಜಿಯ ಕಥೆಯಾಧಾರಿತ ಆ ಚಾವಾ ಸಿನಿಮಾ ಅದೊಂದು propaganda cinema. Kashmir Files, Kerala Files ತರ ಚಾವಾ ಕೂಡ ಒಂದು ಪ್ರೊಪಗಾಂಡ ಸಿನಿಮಾ. ಅದು ರಿಲೀಸ್ ಆದ್ಮೇಲೆ ಈ ಸಂಭಾಜಿಯದ್ದೇ ಚರ್ಚೆ. ಸಂಭಾಜಿಯನ್ನ ಹಿಂದೂ ಹೃದಯ ಸಾಮ್ರಾಟ ಎಂಬಂತೆ ಬಿಂಬಿಸಲಾಗ್ತಾ ಇದೆ. ಮೊಘಲರನ್ನ, ಔರಂಗಜೇಬರನ್ನ ಕ್ರೂರಿಯಂತೆಯೂ ಹೀಗಳೆಯಲಾಗ್ತಾ ಇದೆ. ಆ ಮೂಲಕ ಭಾರತದ ಈಗಿನ ಮುಸ್ಲಿಮರ ಮೇಲೆ ದ್ವೇಷ ಬಿತ್ತುವ ಕಾರ್ಯವು ನಡೀತಾ ಇದೆ. ಈ ಕಾರ್ಯದಲ್ಲಿ ಸಂಘ ಪರಿವಾರ, ಬಲಪಂಥೀಯರು ಮತ್ತು ಗೋಧಿ ಮೀಡಿಯಾಗಳು ಕೈ ಜೋಡಿಸಿದೆ, ಕೆಲಸ ಮಾಡ್ತಾ ಇದೆ. ಆದರೆ ಈ ದುಷ್ಟಕೂಟದವರು ಸಂಭಾಜಿ ಬಗ್ಗೆ ಇವರದೇ ಪಿತಾಮಹರಾದ ಸಾವರ್ಕರ್ ಮತ್ತು ಗೋಲ್ವಲ್ಕರ್ ಏನ್ ಹೇಳಿದ್ದಾರೆ ಅನ್ನೋದನ್ನ ಮುಚ್ಚಿಡ್ತಿದ್ದಾರೆ. ಸಂಭಾಜಿಯನ್ನ ದೈವತ್ವದ ಪಟ್ಟಕ್ಕೇರಿಸಿ ಔರಂಗಜೇಬರನ್ನ ದೈವ ಥರ ತೋರಿಸ್ತಾ ಇದ್ದೀರಲ್ಲ ಗೋಧಿ ಮೀಡಿಯಾಗಳ. ಹಾಗಿದ್ರೆ ಸಂಭಾಜಿ ಬಗ್ಗೆ ಸಾವರ್ಕರ್ ಮತ್ತು ಗೋಲ್ವಲ್ಕರ್ ಹೇಳಿದ್ದ ಮಾತುಗಳ ಬಗ್ಗೆ ಏನ್ ಹೇಳ್ತೀರಿ? ಈಗ ಎಲ್ಲಿದ್ದಾರೆ ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣ, ನಮ್ಮ ಸುವರ್ಣ ನ್ಯೂಸ್ನ ಅಜಿತ್ ಮತ್ತು ಒಂದಷ್ಟು ಗೋಧಿ ಮೀಡಿಯಾದಲ್ಲಿ ಪ್ರೊಪಗಾಂಡ ಮಾಡುವವರು? ಮಹಾರಾಷ್ಟ್ರದ ಎಸ್ ಪಿ ಶಾಸಕ ಅಬು ಅಜ್ಮಿಯ ನಾಲಿಗೆ ಕತ್ತರಿಸಲು ಚಾಕು ಹಿಡಿದು ಹೊರಟಿರುವ ಪಬ್ಲಿಕ್ ಟಿವಿಯ ರಂಗಣ್ಣ ಅವರೇ, ನೀವೀಗ ಸಾವರ್ಕರ್ ಮತ್ತು ಗೋಲ್ವಲ್ಕರ್ ನಾಲಿಗೆಯನ್ನು ಕತ್ತರಿಸಬೇಕಾಗತ್ತೆ. ಸಂಭಾಜಿ ಸಂಭಾಜಿ ಅಂತ ಕಳೆದ ಹಲವು ದಿನಗಳಿಂದ ಪುಂಗಿ ಉತ್ತಾ ಇದ್ದೀರಲ್ಲ ಮಹಾನುಭಾವ್ರೆ, ಸಂಭಾಜಿಯನ್ನ ತಂದು ಅದಕ್ಕೆ ಔರಂಗಜೇಬನ ಇತಿಹಾಸವನ್ನ ಜೋಡಿಸಿ ವರ್ತಮಾನ ಕಾಲದ ಮುಸ್ಲಿಮರ ಮೇಲೆ ದ್ವೇಷ, ಅಸಹಿಷ್ಣುತೆ ಮೂಡಿಸಲು ಪ್ರಯತ್ನ ಮಾಡ್ತಿದ್ದೀರಲ್ಲ ಸುಪಾರಿ ಆಂಕರ್ಗಳ. Kannada ನಾಡಿನಲ್ಲಿ ಕೂತು ಮರಾಠ ದೊರೆಗಳ ಬೂಟು ನೆಕ್ಕುವ ನಾಡದ್ರೋಹಿಗಳು ನೀವು. ಸಾವರ್ಕರ್ ಮತ್ತು ಗೋಲ್ವಲ್ಕರ್ ನಿಮ್ಮ ಆದರ್ಶ ಅಲ್ವಾ? ಅವರೇ ಸಂಭಾಜಿಯನ್ನ ಕುಡುಕ ಕಾಮುಕ ಅನ್ನುವಾಗ ಆತ ನಿಮ್ಗೆ ಹೀರೋ ಆಗಿದ್ದು ಕಂಡಿದ್ದೆ ಹೇಗೆ? ಇತಿಹಾಸದ ಪುಸ್ತಕದಲ್ಲಿ ಆತ ಹೀರೋ ಅಲ್ಲ, ಸಿನಿಮಾದಲ್ಲಿ ಮಾತ್ರ ಆತ ಹೀರೋ ಆಗಿದ್ದ. ಈ ಸುಪಾರಿ ಆಂಕರ್ಗಳು ಕೂಡ ಸಹ ನೈಜ ಇತಿಹಾಸವನ್ನ ಮರೆಮಾಚಿ ಸಿನಿಮಾ ಮೂಲಕ ಹೊಸ ಇತಿಹಾಸ ಬರೆಯೋಕೆ ಹೊರಟಿದ್ದಾರೆ. ಹಾಗಿದ್ಮೇಲೆ ಸಾವರ್ಕರ್ ಅವರ ಹಿಂದೂ ಪದ್ಪದಶಾಹಿ ಮತ್ತು ಗೋಲ್ವಲ್ಕರ್ ಅವರ ಬಂಚ್ ಆಫ್ ಥಾಟ್ಸ್ ಪುಸ್ತಕದಲ್ಲಿರುವ ಮಾಹಿತಿಯನ್ನ ಏನ್ ಮಾಡ್ತೀರಾ? ಆ ಪೇಜನ್ನ ಹರಿದು ಹಾಕ್ತೀರಾ ಅಥವಾ ಆ ಪುಸ್ತಕವನ್ನ ಸುಟ್ಟು ಸರ್ವನಾಶ ಮಾಡ್ತೀರಾ? ಈ ದುಷ್ಟಕೂಟಕ್ಕೆ ನಮ್ಮ ಹಿಂದೂಸ್ತಾನದ ಬಗ್ಗೆ ಅರಿವಿಲ್ಲ, ಇಲ್ಲಿನ ಇತಿಹಾಸವೂ ಗೊತ್ತಿಲ್ಲ. ಯಾವುದೋ ಬಲಪಂಥೀಯ ಕೂಟದಲ್ಲಿ ಸೇರ್ಕೊಂಡು ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಕಲಿತು ಬಂದು ಬಿಡ್ತಾರೆ. ಇವರದ್ದು ಅದೇ ಹಳೆ ಬಾಟ್ಲಿ, ಶಿವಾಜಿ ಗ್ರೇಟ್, ಸಂಭಾಜಿ ಗ್ರೇಟ್, ಆದರೆ ಔರಂಗಜೇಬ್ ಮುರ್ದಾಬಾದ್ ಅಷ್ಟೆ. ಎಲ್ಲಿಯ ಸಂಭಾಜಿ, ಎಲ್ಲಿಯ ಔರಂಗಜೇಬ್? ಆನೆ ಬಳಿ ಇಲಿಯನ್ನ ನಿಲ್ಲಿಸಿದಂಗೆ ಇದು. ಔರಂಗಜೇಬ್ ಬಹುದೊಡ್ಡ ಮೊಘಲ್ ಸಾಮ್ರಾಜ್ಯದ ದೊರೆ.
ಇಂದು ಭಾರತದ ಪಾಕಿಸ್ತಾನ, ಬಾಂಗ್ಲಾದೇಶ, ಅರ್ಧ ಅಫ್ಘಾನ್ ಸೇರಿದ್ರೆ ಅಂದು ಒಂದು ಮೊಘಲ್ ಸಾಮ್ರಾಜ್ಯ. ಅದರ ಅಧಿಪತಿಯಾಗಿದ್ದವರು ಔರಂಗಜೇಬ್. ಔರಂಗಜೇಬರ ಮೊಘಲ್ ಸಾಮ್ರಾಜ್ಯ ಅಂದು ವಿಶ್ವಗುರುವಾಗಿತ್ತು. ಜಗತ್ತಿನ ನಂಬರ್ ಒನ್ ಆರ್ಥಿಕತೆಯಾಗಿತ್ತು. ಹಾಗೆ ನಂಬರ್ ಒನ್ ಉತ್ಪಾದನಾ ಸಾಮ್ರಾಜ್ಯವೂ ಆಗಿತ್ತು. ಜಗತ್ತಿನ ಆರ್ಥಿಕತೆಯ ಇಪ್ಪತ್ತೈದು ಪರ್ಸೆಂಟ್ ಆರ್ಥಿಕತೆ ಮೊಘಲ್ ಸಾಮ್ರಾಜ್ಯದಲ್ಲಿತ್ತು. ಔರಂಗಜೇಬರ ಮೊಘಲ್ ಸಾಮ್ರಾಜ್ಯ ಹಿಂದೂಸ್ತಾನ ಎಂದು ಮರೆಯದ ಹೆಮ್ಮೆ. ಔರಂಗಜೇಬರನ್ನ ಹೊಗಳಿದವರು ದೇಶದ್ರೋಹಿಗಳು ಅಂತ ಪಬ್ಲಿಕ್ ಟಿವಿಯ ರಂಗಣ್ಣ ತೀರ್ಪು ಕೊಟ್ಟಿದ್ದಾರೆ. ಹಿಂದೂಸ್ತಾನದಲ್ಲಿ ಹುಟ್ಟಿ ಹಿಂದೂಸ್ತಾನಕ್ಕೆ ದೊಡ್ಡದೊಂದು ಭೂಭಾಗದ ಸಾಮ್ರಾಜ್ಯ ಕಟ್ಟಿಕೊಟ್ಟ ಔರಂಗಜೇಬ್ ಅವರನ್ನ ಹೊಗಳೋದು ದೇಶದ್ರೋಹ ಅಂತೆ. ಅವರು ಅಯೋಗ್ಯರಂತೆ, ಅವರಿಗೆ ಚಪ್ಪಲಿಯಲ್ಲಿ ಹೊಡಿಬೇಕಂತೆ. ರೈಲ್ ರಂಗಣ್ಣ ಕೊಟ್ಟಿರುವ ತೀರ್ಪು ಇದು. ಅಸಲಿಗೆ ಔರಂಗಜೇಬ್ರನ್ನು ಹೊಗಳುವವರು ಅಯೋಗ್ಯ ಅಲ್ಲ, ಇದೇ ರಂಗಣ್ಣ ನಿಜವಾದ ಅಯೋಗ್ಯ. ಔರಂಗಜೇಬರನ್ನ ಹೊಗಳುವವರಿಗೆ ಚಪ್ಪಲಿಯಲ್ಲಿ ಹೊಡಿಬೇಕಾಗಿಲ್ಲ. ಈ ರಂಗಣ್ಣನಂತವರು ಔರಂಗಜೇಬರನ್ನ ತೆಗಳಿದ್ರೆ ಅವರಿಗೆ ಚಪ್ಪಲಿಯಲ್ಲಿ ಹೊಡಿಬೇಕು. ಹಿಂದೂಸ್ತಾನವನ್ನ ಕಟ್ಟಿದ ಒಬ್ಬ ದೊರೆಯನ್ನ, ಹಿಂದೂಸ್ತಾನವನ್ನ ವಿಶ್ವಗುರು ಮಾಡಿದ್ದ ಔರಂಗಜೇಬರನ್ನ ತೆಗಳ್ತೀಯ ಅಂತ ಅವರಿಗೆ ಚಪ್ಪಲಿಯಲ್ಲಿ ಹೊಡಿಬೇಕು. ನೋಟಲ್ಲಿ ಚಿಪ್ಪು ಕಂಡು ಹಿಡಿಯುವ ಈ ಮೂರ್ಖ ಶಿಖಾಮಣಿಗಳಿಗೆ ಔರಂಗಜೇಬರ ಬಗ್ಗೆ ಏನ್ ಗೊತ್ತು? ಅಷ್ಟು ದೊಡ್ಡ ಸಾಮ್ರಾಜ್ಯದ ದೊರೆಯಾಗಿದ್ರು ತನ್ನ ಸ್ವಂತ ಖರ್ಚಿಗಾಗಿ ಬೇರೆ ದುಡಿಮೆ ಮಾಡ್ತಾ ಇದ್ದ ಔರಂಗಜೇಬರು ಈ ದ್ವೇಷ ಸಿದ್ಧಾಂತದ ಶನಿ ಸಂತಾನಗಳಿಗೆ ಅರ್ಥ ಆಗ್ಲೂ ಸಾಧ್ಯ ಇಲ್ಲ ಬಿಡಿ. ಔರಂಗಜೇಬರನ್ನ ಗೆದ್ದವರು ಯಾರೂ ಇಲ್ಲ. ಸಂಭಾಜಿಗೂ ಗೆಲ್ಲೋಕ್ಕಾಗಿಲ್ಲ, ಅವರಪ್ಪ ಶಿವಾಜಿ ಕೈಲೂ ಆಗಿಲ್ಲ. ಅಸಲಿಗೆ ಶಿವಾಜಿ ಆರಂಭದಲ್ಲಿ ಮೊಘಲ್ ಸಾಮ್ರಾಜ್ಯದ ಜೊತೆ ಚೆನ್ನಾಗೇ ಇದ್ದ, ಬಳಿಕ ಕಾದಾಟಕ್ಕೂ ನಿಂತಿದ್ದ. ಆದ್ರೆ ಅಲ್ಲಿ ಹೊಡೆತ ತಿಂದು ಶರಣಾಗತಿಯೂ ಆಗಿದ್ದ. ಔರಂಗಜೇಬರಿಗೆ ಕಪ್ಪ ಕೊಟ್ಟು ಕ್ಷಮೆ ಕೇಳಿ ಬಚಾವಾಗಿದ್ದ. ಶಿವಾಜಿಯ ಮಗ ಸಂಭಾಜಿ ಔರಂಗಜೇಬರ ಸೈನ್ಯದಲ್ಲಿ ಕೆಲಸ ಮಾಡ್ತಾ ಇದ್ದ. ಶಿವಾಜಿ ಜೊತೆ ಮುಸ್ಲಿಮರು ನಿಂತಿದ್ರು, ಔರಂಗಜೇಬ್ ಜೊತೆ ಬ್ರಾಹ್ಮಣ ರಜಪೂತರಿದ್ರು. ಇದೆಲ್ಲ ಇತಿಹಾಸದ ಪುಟಗಳು. ಆದ್ರೆ ಆ ಇತಿಹಾಸದ ಪುಟಗಳನ್ನ ವಿರೂಪಗೊಳಿಸಿ ಸುಳ್ಳನ್ನ ಸೃಷ್ಟಿಸಿ ಧರ್ಮದ್ವೇಷ ಹರಡಲು ಮುನ್ನೂರ ನಾಲ್ಕು ವರ್ಷಗಳ ಹಿಂದಿನ ಇತಿಹಾಸವನ್ನ ಬಳಸಲಾಗ್ತಾ ಇದೆ. ಈ ಮಧ್ಯೆ ಯಾರಾದ್ರೂ ಧೈರ್ಯ ಮಾಡಿ ಸತ್ಯ ಹೇಳಿದ್ರೆ ಅವರ ಮೇಲೆ ಈ ದುಷ್ಟಕೂಟಗಳು ಸೇರ್ಕೊಂಡು ದಾಳಿ ಮಾಡೋದು. ಮಹಾರಾಷ್ಟ್ರದ ಎಸ್ ಪಿ ಶಾಸಕ ಅಬು ಅಜ್ಮಿ ಹೇಳಿದ್ದು ಅದೇ ಸತ್ಯ. ಅಷ್ಟರಲ್ಲಿ ಅವರ ಮೇಲೆ ಮುಗಿಬಿದ್ರು. ನಮ್ಮ ಕನ್ನಡದವರು ಕೂಡ ಏನು ಹಿಂದೆ ಬಿದ್ದಿಲ್ಲ. ಅಬು ಅಜ್ಮಿ ಔರಂಗಜೇಬನ ನೂರ ಹದಿಮೂರನೇ ತಳಿಯಂತೆ ಪಬ್ಲಿಕ್ ಟಿವಿಯ ರಂಗಣ್ಣ ಅವರು ಹೇಳಿರೋದು. ಹಾಗಿದ್ರೆ ನೀವು ಯಾರ ತಳಿ ರಂಗಣ್ಣ? ನೀವು ಆ ಕುಡುಕ, ಆ ಕಾಮುಕ ಸಂಭಾಜಿಯ ತಳಿನ? ಬ್ರಿಟಿಷರ ಜೊತೆ ಬೂಟು ನೆಕ್ಕುತ್ತಾ ಸಂಭಾಜಿಯನ್ನ ತೆಗಳಿರುವ ಸಾವರ್ಕರ್ ಮತ್ತು ಗೋಲ್ವಾಲ್ಕರ್ ತಳಿನ?
ಅಬು ಅಜ್ಮಿಯನ್ನ ಕಂತ್ರಿ ನಾಯಿ ಅಂತಿರಲ್ಲ ರಂಗಣ್ಣ, ನಮಗೆ ನೀವೇ ನಿಜವಾದ ಕಂತ್ರಿ ನಾಯಿ ತರ ಕಾಣ್ತಾ ಇದ್ದೀರಿ. ಅಬು ಅಜ್ಮಿ ಅಸೆಂಬ್ಲಿ ಒಳಗೆ ಇರ್ಕೂಡದಂತೆ, ಒದ್ದು ಒಳಗೆ ಹಾಕ್ಬೇಕಂತೆ. ಇದು ಸಂಭಾಜಿ ಫ್ಯಾನ್ಸ್ ಪಬ್ಲಿಕ್ ಟಿವಿ ರಂಗಣ್ಣನ ಆರ್ಡರ್. ಅಬು ಅಜ್ಮಿಯನ್ನ ಸದನದಿಂದ ಹೊರಗಟ್ಟಿದ್ರೆ ಏನ್ ಪ್ರಯೋಜನ ಇದೆಯೋ ಗೊತ್ತಿಲ್ಲ. ಆದ್ರೆ ಈ ಔರಂಗಜೇಬರ ವಿರೋಧಿ ಸಂಭಾಜಿ ಫ್ಯಾನ್ ರಂಗಣ್ಣನ ಯಾರಾದ್ರೂ ಮಾಧ್ಯಮದಿಂದ ಒದ್ದು ಹೊರಗಟ್ಟಬೇಕು. ಆಗ Kannada ದ ಸುದ್ದಿವಾಹಿನಿಗಳು ಸರಿದಾರಿಗೆ ಬರ್ಬೋದು, Kannada ದ ವೀಕ್ಷಕರು ಕೂಡ ನೆಮ್ಮದಿಯಾಗಿರ್ಬೋದು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.